ಎಲ್ರಿಗೂ ನಮಸ್ಕಾರ. Mangala crafts ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಮಂಗಳ ಪ್ರವೀಣ್. ಇವತ್ತು ನಾನು ನಿಮಗೆ ಬಟಾಣಿ ಚೈನಿನ ಜೊತೆಗೆ ಲಕ್ಷ್ಮೀ ಹೃದಯ ಕಮಲದ ಪೆಂಡೆಂಟ್ ಇರುವಂತಹ ಗೆಜ್ಜೆ ವಸ್ತ್ರವನ್ನು ಹೇಗೆ ಮಾಡೋದು ಅಂತ ಹೇಳಿ ತೋರಿಸಿಕೊಡ್ತೀನಿ. ಬೇಕಾಗುವ ಸಾಮಗ್ರಿಗಳು: ಬ್ಲೂ ಮತ್ತು ಪಿಂಕ್ ಕಲರ್ ಟಿಕ್ಲಿ, ಗ್ಲೂ, ಕತ್ತರಿ, ಪಿಂಕ್, ಯೆಲ್ಲೋ ಮತ್ತು ಬ್ಲೂ ಕಲರ್ ಸಂತದ ತಗಡನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ, ಹತ್ತಿಯ ಎಳೆಗಳು ಮತ್ತು ಹತ್ತಿ. ಹತ್ತಿಯ ಎಳೆಯನ್ನು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಹ್ಯಾಂಗ್ ಮಾಡಿಕೊಳ್ಬೇಕು. ನಾನಿಲ್ಲಿ ಎರಡು ಹತ್ತಿಯ ಎಳೆಯನ್ನು ತೆಗೆದುಕೊಂಡು ಹ್ಯಾಂಗ್ ಮಾಡಿ 4 ಹತ್ತಿಯ ಎಳೆಯನ್ನಾಗಿ ಮಾಡಿಕೊಂಡಿದ್ದೇನೆ. ಇದಕ್ಕೆ ನೀಲಿ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ರೈಟ್ ಸೈಡ್ನ ಹತ್ತಿಯ ಎಳೆಯನ್ನು ಮಧ್ಯದೆರಡು ಹತ್ತಿಯ ಎಳೆಯ ಮೇಲ್ಭಾಗದಿಂದ ತೆಗೆದುಕೊಂಡು ಬರಬೇಕು. ಲೆಫ್ಟ್ ಸೈಡ್ನ ಹತ್ತಿಯ ಎಳೆಯನ್ನು ಈಗ ತಂದ ಎಳೆಯ ಮೇಲ್ಭಾಗದಿಂದ ತಂದು ಮಧ್ಯದ ಎರಡು ಹತ್ತಿಯ ಎಳೆಯ ಕೆಳಭಾಗದಿಂದ ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ನಾಟನ್ನು ಹಾಕ್ಕೊಳ್ಬೇಕು. ಈಗ ಮುಂದಿನ ರಿಂಗನ್ನು ಮಾಡ್ಕೊಳ್ಳೋಣ. ಮೊದಲಿನ ತರಹನೇ ರೈಟ್ ಸೈಡ್ನ ಎಳೆಯನ್ನು ಮಧ್ಯಭಾಗದ ಎರಡು ಎಳೆಯ ಮೇಲ್ಭಾಗದಿಂದ ತೆಗೆದುಕೊಂಡು ಬರಬೇಕು. ಲೆಫ್ಟ್ ಸೈಡ್ನ ಎಳೆಯನ್ನು ಈಗ ತಂದ ಎಳೆಯ ಮೇಲ್ಭಾಗದಿಂದ ತಂದು ಮಧ್ಯದ ಎರಡು ಎಳೆಯ ಕೆಳಭಾಗದಿಂದ ತೆಗೆದುಕೊಂಡು ನಾಟನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಚೈನಿಗೆ 25 ರಿಂಗುಗಳನ್ನು ಹಾಕ್ಕೊಳ್ತಿದ್ದೇನೆ. ಹೀಗೆ ರಿಂಗುಗಳನ್ನು ಹಾಕುತ್ತಾ ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಚೈನನ್ನು ಮಾಡಿಕೊಳ್ಬೇಕು. ಈ ಚೈನಿನ ಕೊನೆಯ ರಿಂಗನ್ನು ಈಗ ಮಾಡ್ಕೊಳ್ತಿದ್ದೀನಿ. ಈಗ ಮೊದಲನೇ ಚೈನಿಗೆ ರಿಂಗುಗಳನ್ನು ಹಾಕ್ಕೊಂಡಾಗಿದೆ. ಒಂದನೇ ಮತ್ತು ಎರಡನೇ ರಿಂಗಿನ ನಡುವೆ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಯೆಲ್ಲೋ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಆಗ ಆಚೆ ಈಚೆ ಎರಡೆರಡು ಎಳೆಗಳು ಬರುತ್ತೆ. ಈಗ ಎರಡನೇ ಮತ್ತು ಮೂರನೇ ರಿಂಗಿನ ನಡುವೆ ಯೆಲ್ಲೋ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕೊಳ್ತಾ ಇದ್ದೇನೆ. ಇದೇ ತರಹ ಚೈನಿನ ಎರಡು ರಿಂಗುಗಳ ಮಧ್ಯದಲ್ಲಿ ಕಟ್ಟನ್ನು ಹಾಕೊಳ್ತಾ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಚೈನಿನ ಕೊನೆಯ ರಿಂಗಿಗೂ ಈಗ ಕಟ್ಟನ್ನು ಹಾಕೊಳ್ತೇನೆ.
ಇದೇ ತರಹ ಇನ್ನೆರಡು ಚೈನ್ ನಮಗೆ ಬೇಕು. ನೋಡಿ, ಒಟ್ಟು 3 ಚೈನ್ಗಳನ್ನು ಈಗ ರೆಡಿ ಮಾಡಿಕೊಂಡಿದ್ದೇನೆ. ಒಂದನೇ ಚೈನಿನ ಬಲಬದಿಯ 2 ಎಳೆ, ಎರಡನೇ ಚೈನಿನ ಎಡಬದಿಯ 2 ಎಳೆಯನ್ನು ಒಟ್ಟಿಗೆ ಸೇರಿಸಿ ಬ್ಲೂ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಈಗ ಎರಡನೇ ಚೈನಿನ ಬಲಬದಿಯ 2 ಎಳೆ, ಮೂರನೇ ಚೈನಿನ ಎಡಬದಿಯ 2 ಎಳೆಯನ್ನು ಒಟ್ಟಿಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ತಿದ್ದೇನೆ. ಇದೇ ತರಹ ಕೆಳಬದಿಯ ರಿಂಗುಗಳಿಗೂ ಕೂಡ ಮಾಡ್ಕೋಬೇಕು. ಎರಡು ಸೈಡ್ನಲ್ಲಿ ಎರಡೆರಡು ಹತ್ತಿಯ ಎಳೆಗಳು ಹಾಗೆ ಉಳಿದಿದೆ. ಅವುಗಳಿಗೂ ಕೂಡ ಬ್ಲೂ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಿದ್ದೇನೆ. ಹೀಗೆ ಚೈನ್ ಮುಗಿಯಲ್ಲಿವರೆಗೂ ಕೂಡ ಬ್ಲೂ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಂಡು ಇಡೀ ಚೈನನ್ನು ಫಿನಿಶ್ ಮಾಡ್ಕೋಬೇಕು. ಈಗ ನಾನು ಅರ್ಧ ಚೈನಿಗೆ ಕಟ್ಟು ಹಾಕಿರೋದ್ರಿಂದ ನೋಡಲಿಕ್ಕೆ ಈ ಥರ ಕಾಣ್ತಾ ಇದೆ. ಕೊನೆಯ ರಿಂಗನ್ನು ಈಗ ಮಾಡ್ಕೊಳ್ತಿದ್ದೇನೆ. ಮೊದಲಿನ ಮತ್ತು ಕೊನೆಯ ಎರಡೆರಡು ರಿಂಗುಗಳನ್ನು ಬಿಟ್ಟು ಮಧ್ಯದ ನಾಲ್ಕು ನಾಲ್ಕು ರಿಂಗುಗಳನ್ನು ಒಟ್ಟಿಗೆ ಸೇರಿಸಿ ಸಂತದ ತಗಡಿನಿಂದ ಕಟ್ಟನ್ನು ಹಾಕಿ. ಈಗ ಎರಡು ಸೈಡಿಗೂ ಕೂಡ ಬ್ಲೂ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಳಿ. ಸರಿಯಾಗಿ ಗಮನಿಸಿ, ನಾನು ವಿಡಿಯೋದಲ್ಲಿ ಕಟ್ ಹಾಕುವಂಥ ಎಳೆಗಳನ್ನು ತಪ್ಪಾಗಿ ತೋರಿಸಿದ್ದೇನೆ. ಮೊದಲ 4 ಎಳೆಗಳನ್ನು ಒಟ್ಟಿಗೆ ಸೇರಿಸಿ ಬ್ಲೂ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಇನ್ನೆರಡು ನಾಲ್ಕು ನಾಲ್ಕು ಎಳೆಗಳನ್ನು ಒಟ್ಟಿಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಳಿ. ಕೆಳಗಡೆ 3 ಬ್ಲೂ ಕಲರ್ ಸಂತದ ತಗಡು ಕಟ್ಟು ಹಾಕಿದ್ದು ನಮಗೆ ಸಿಗುತ್ತೆ. ಈಗ ಎಕ್ಸ್ಟ್ರಾ ಎಳೆಯನ್ನು ಕಟ್ ಮಾಡಿ ತೆಗಿಬೇಕು. ಇದೇ ತರಹದ ಇನ್ನೊಂದು ಚೈನ್ ಮಾಡಿಕೊಳ್ಳೋಣ. ಈಗ ಹ್ಯಾಂಗ್ ಮಾಡಿದ ದಾರದಿಂದ ಚೈನ್ಗಳನ್ನು ಬೇರ್ಪಡಿಸಿ. 2 ಚೈನನ್ನು ಈಗ ರೆಡಿ ಮಾಡಿಕೊಂಡಿದ್ದೇನೆ. ಈ ಹಾರದ ಮೇಲೆ ತೆಳು ಕಾಟನ್ ಲೇಯರ್ ಇಡೋದ್ರಿಂದ ಹಾರಕ್ಕೆ ಅಲ್ಲಲ್ಲಿ ಗ್ಲೂ ಹಾಕ್ತಾ ಇದ್ದೇನೆ. ಈಗ ಹತ್ತಿಯ ತೆಳುವಾದ ಲೇಯರನ್ನು ಇಡಬೇಕು. ಹಾರ ಕಾಣ್ತಾ ಇದ್ದರೆ ಹತ್ತಿಯನ್ನು ಎಳೆದು ಸರಿ ಮಾಡಬೇಕು. ಮತ್ತೊಂದು ಚೈನಿಗೂ ಅದೇ ಥರ ಕಾಟನನ್ನು ಅಂಟಿಸಿದ್ದೀನಿ. ಚೈನಿನ ಕೆಳಬದಿಯನ್ನು ಎಕ್ಸ್ ಆಕಾರದಲ್ಲಿಡಬೇಕು. ಅವುಗಳನ್ನು ಅಂಟಿಸಬೇಕು.
ಕ್ರಾಸ್ ಆಗಿರುವಂತಹ ಜಾಗದಲ್ಲಿ ಲಕ್ಷ್ಮಿ ಹೃದಯ ಪದಕವನ್ನು ಅಂಟಿಸ್ತಾ ಇದ್ದೀನಿ. ಇದು ಹೇಗೆ ಮಾಡೋದು ಅಂಥೇಳಿ ಯೂಟ್ಯೂಬ್ನಲ್ಲಿ ನಾನು ಈಗಾಗಲೇ ತೋರಿಸ್ಕೊಟ್ಟಿದ್ದೇನೆ, ನೀವು ಅದನ್ನು ನೋಡಿ ಮಾಡಬಹುದು. ಪದಕದ ಮಧ್ಯಭಾಗಕ್ಕೆ ಬ್ಲೂ ಕಲರ್ ಕುಂದನನ್ನು ಅಂಟಿಸ್ತೀನಿ. ಈಗ ಚೈನಿನ ಮಧ್ಯಭಾಗದ ಗ್ಯಾಪಿಗೆ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಗ್ಲೂ ಹಾಕಬೇಕು. ಚೈನಿನ ಮತ್ತೊಂದು ಭಾಗ ಹಾಗೂ ಕೆಳಬದಿಯ ಭಾಗಕ್ಕೂ ಕೂಡ ಗ್ಲೂ ಹಾಕ್ತಿದ್ದೀನಿ. ಇದರ ಮೇಲೆ ಪಿಂಕ್ ಕಲರ್ ಟಿಕ್ಲಿಯನ್ನು ಅಂಟಿಸ್ತೀನಿ. ನನ್ನ Mangala crafts ಚಾನಲಲ್ಲಿ ಗೆಜ್ಜೆ ವಸ್ತ್ರ ಕಾರ್ಯಾಗಾರ ಕೂಡ ಇದೆ. ಹೊಸದಾಗಿ ಕಲಿಯುವವರಿಗೆ ಹಾಗೂ ಕಲಿತವರಿಗೆ ಇದರಿಂದ ತುಂಬ ಅನುಕೂಲ ಆಗುತ್ತದೆ. ಅದರ ಒಂದು ಲಿಂಕ್ ಮೇಲೆ ಬರ್ತಾ ಇದೆ, ಬೇಕಾದರೆ ನೀವು ಪ್ರೆಸ್ ಮಾಡಿ ನೋಡಬಹುದು. ಎಲ್ಲ ಗ್ಯಾಪ್ಗೂ ಟಿಕ್ಲಿಯನ್ನು ಅಂಟಿಸಿ ಸೂಜಿಯನ್ನು ತೆಗೆದುಕೊಂಡು ಅದರ ತುದಿಗೆ ಗಮ್ಮನ್ನು ಮುಟ್ಟಿಸಿ ಟಿಕ್ಲಿಯನ್ನು ಅಂಟಿಸುತ್ತಾ ಬನ್ನಿ. ಹೀಗೆ ಮಾಡೋದ್ರಿಂದ ಗಮ್ ನಿಮ್ಮ ಕೈಗೆ ಹಿಡಿಯೋದಿಲ್ಲ, ಹಾಗೆಯೇ ಟಿಕ್ಲಿಯನ್ನು ಬೇಗ ಬೇಗ ಅಂಟಿಸಬಹುದು. ಈಗ ನೋಡಿ, ಬಟಾಣಿ ಹಾರದ ಜೊತೆಗೆ ಲಕ್ಷ್ಮಿ ಹೃದಯ ಪದಕ ಗೆಜ್ಜೆ ವಸ್ತ್ರ ರೆಡಿಯಾಗಿದೆ.